ANMR ನ್ಯೂಸ್ಗೆ ಸ್ವಾಗತ. SRK interiors Chintamani. ಚಿಂತಾಮಣಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ UV marble sheets insulation square feet ಕೇವಲ 170ರಿಂದ ಪ್ರಾರಂಭ. ಪೇಂಟು ಪಟ್ಟಿ ಇಲ್ಲದೆ ಡೈರೆಕ್ಟ್ ಗೋಡೆಗೆ ಇನ್ಸ್ಟಾಲ್ ಮಾಡಬಹುದು ಹಾಗೂ ಪದೇ ಪದೇ ಪೇಂಟಿಂಗ್ ಮಾಡಿಸುವ ಅವಕಾಶವಿರುವುದಿಲ್ಲ. ಲೋ ಮೇಂಟೆನೆನ್ಸ್. ಗ್ರಾಹಕರಿಗೆ ಅನುಕೂಲವಾಗುವ ಅತಿ ಕಡಿಮೆ ಬೆಲೆಯಲ್ಲಿ ಮನೆ ಹಾಗೂ ಇಂಟೀರಿಯರ್ಸ್ಗೆ ಸಂಬಂಧಿಸಿದ ಎಲ್ಲ ಕೆಲಸಗಳನ್ನು ಮಾಡಿಕೊಡುತ್ತೇವೆ. ನಮ್ಮಲ್ಲಿ UV marble sheets, 3D marble, vertical glass, false ceiling, stone panels, modular kitchen, wardrobe, TV unit, hydraulic bed furniture ಹಾಗೂ ಮನೆಗೆ ಸಂಬಂಧಿಸಿದ ಎಲ್ಲ ರೀತಿಯ ಕೆಲಸಗಳನ್ನು ಮಾಡುತ್ತೇವೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ SRK interior, Chelur ರಸ್ತೆ, 3ನೇ ಕ್ರಾಸ್, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 7019549295. ಮನೆ ನಿರ್ಮಾಣ ಸ್ಥಳಕ್ಕೆ ಹೋರಾಟ ಮಾಡುತ್ತಿರುವ ಮಹಿಳೆ, ಕದಿರೇನಹಳ್ಳಿ ಗ್ರಾಮದ ವಿವಾದಿತ ಸ್ಥಳಕ್ಕೆ ತಹಶೀಲ್ದಾರ್ ಭೇಟಿ. ಮನೆ ನಿರ್ಮಾಣ ಮಾಡುತ್ತಿರುವುದನ್ನು ಸಹಿಸದೆ ಕೆಲ ವ್ಯಕ್ತಿಗಳು ಪದೇ ಪದೇ ಅಧಿಕಾರಿಗಳ ಮೂಲಕ ಮಹಿಳೆಗೆ ಕಿರುಕುಳ ನೀಡುತ್ತಿದ್ದು, ಮಹಿಳೆಗೆ ನ್ಯಾಯ ದೊರಕಿಸಿಕೊಡಲು ಹಲವು ಸ್ಥಳೀಯ ಮುಖಂಡರು ಸಾಥ್ ನೀಡಿದ್ದಲ್ಲದೆ ನ್ಯಾಯ ಸಿಗುವವರೆಗೆ ಸಾಥ್ ನೀಡುತ್ತೇವೆ ಎಂದು ಭರವಸೆ ನೀಡಿದ ಘಟನೆ ಇಂದು ಕದಿರೇನಹಳ್ಳಿ ಗ್ರಾಮದಲ್ಲಿ ನಡೆಯಿತು. ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿ ಕೋರ್ಲಪತ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕದಿರೇನಹಳ್ಳಿ ಗ್ರಾಮದ ಪ್ರಮೀಳಾ ಕೋಂ ಸುರೇಶ್ ಎಂಬ ಮಹಿಳೆ ಕಳೆದ 15 ವರ್ಷಗಳಿಂದ ಗುಡಿಸಲು ಮನೆಯಲ್ಲಿ ವಾಸವಿದ್ದ ಜಾಗದಲ್ಲಿ ಮನೆ ನಿರ್ಮಾಣ ಮಾಡಲು ಸಿದ್ಧತೆ ನಡೆಸಿ ಸಾಲ ಪಡೆದು ಮನೆ ನಿರ್ಮಾಣ ಮಾಡುತ್ತಿದ್ದು, ಕೆಲ ವ್ಯಕ್ತಿಗಳು ಉದ್ದೇಶಪೂರ್ವಕವಾಗಿ ಅಧಿಕಾರಿಗಳಿಗೆ ದೂರು ಸಲ್ಲಿಸಿ ಕಿರುಕುಳ ನೀಡುತ್ತಿದ್ದಾರೆಂದು ಗ್ರಾಮಸ್ಥರು ದೂರಿದರು. ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಕೆಲವರು ಸಲ್ಲಿಸಿದ ದೂರಿನ ಹಿನ್ನೆಲೆಯಲ್ಲಿ ಇಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳ ಸ್ಥಳಕ್ಕೆ ಭೇಟಿ ನೀಡಿ ಮಹಿಳೆಯಿಂದ ಸಂಪೂರ್ಣ ಮಾಹಿತಿ ಪಡೆದು ಒಂದು ವಾರದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿರವರೊಂದಿಗೆ ಸರ್ವೆ ಕಾರ್ಯ ನಡೆಸಿ ಸಮಸ್ಯೆ ಬಗೆಹರಿಸುವ ಭರವಸೆ ಕೊಟ್ಟರು. ಈ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕೆಂಚಾರಹಳ್ಳಿ ಠಾಣೆ ಪೊಲೀಸರು ಸಹ ಧಾವಿಸಿ ಬಂದಿದ್ದರು. ಇನ್ನು ಈ ಕುರಿತು ಮಹಿಳೆಯ ಬೆಂಬಲಕ್ಕೆ ನಿಂತಿರುವ ಚಿಂತಾಮಣಿಯ ಲಿಯೋ ಕ್ಲಬ್ ಅಧ್ಯಕ್ಷ ನವೀನ್ ಕೃಷ್ಣರವರು ಮಾತನಾಡಿ, ಕಂದಾಯ ಇಲಾಖೆಯ ಅಧಿಕಾರಿಗಳು ಮನೆ ನಿರ್ಮಾಣ ಮಾಡಿಕೊಳ್ಳುತ್ತಿರುವ ಮಹಿಳೆಗೆ ತೊಂದರೆ ನೀಡುತ್ತಿರುವುದಲ್ಲದೆ ಸ್ಥಳೀಯ ವ್ಯಕ್ತಿಗಳೊಂದಿಗೆ ಶಾಮೀಲಾಗಿ ಮನೆ ನಿರ್ಮಾಣ ಮಾಡಲು ಅಡ್ಡಿಪಡಿಸುತ್ತಿದ್ದಾರೆ. ದಲಿತ ಮಹಿಳೆಯಾದ ಆಕೆಗೆ ನ್ಯಾಯ ಸಿಗುವವರೆಗೂ ನಾವೆಲ್ಲರೂ ಸಂಪೂರ್ಣ ಬೆಂಬಲ ನೀಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಹಲವಾರು ಮುಖಂಡರು, ದಲಿತ ಮುಖಂಡರು ಮತ್ತಿತರರು ಸ್ಥಳದಲ್ಲಿ ಹಾಜರಿದ್ದರು.
ನಾನು ನೀಟಾಗಿ ಹೇಳ್ತೀನಿ ನೋಡಿ ಸರ್ ವಿಚಾರ. ಆ ಅಮ್ಮನ 15 ವರ್ಷದಿಂದ ಇಲ್ಲಿ ಗುಡ್ಸ್ಲು ಹಾಕೊಂಡಿದ್ದಾರೆ ಸರ್. ಅಲ್ಲಿ ದೇವಸ್ಥಾನ ಇದೆ ಅಲ್ಲ ಸರ್, ಆ ದೇವಸ್ಥಾನ ಹತ್ರ ಇಲ್ಲಿ ಅಲ್ಲಿ ಎರಡು ಕಡೆ ಇಡ್ತಾ ಇದ್ರು ಸರ್. ಆ ಅಮ್ಮ ಕೂಲಿ ಕೆಲಸ ಮಾಡಿಕೊಂಡು, ಮನೆ ಕೆಲಸ ಮಾಡ್ಕೊಂಡು, ಏನೋ ಒಂದಷ್ಟು ದುಡ್ಡು ಇಟ್ಕೊಂಡು ಇಲ್ಲೇ ಮನೆ ಕಟ್ಕೋಬೇಕಂತ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಸರ್.
ಅದನ್ನು RIVA ಅವರು ಪ್ರತಿದಿನಾನು ಹೇಳೋದಂತೆ, ಅವ್ರಿಗೊಂಥರ ಟಾರ್ಚರ್ ಕೊಡೋದಂತೆ ಸರ್.
ಏನಂತ?
ವೆಕೆಟ್ ಮಾಡಿಬಿಡಿ, ಆಗಲ್ಲ, ಬೇಡ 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 ಅಂತ, ನಿಲ್ಲಿಸ್ಬಿಡಿ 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 ಅಂತ.
ನಿಲ್ಲಿಸಿ ಅಂತಂದರೆ ಈಗ ನಮ್ಮ ಕಂಪ್ಲೇಂಟ್ ಬಂದಿದೆ ಅಮ್ಮ, ಕಂಪ್ಲೇಂಟ್ ಬಂದಿಲ್ಲ ಅಂದರೆ ನಾವು ಯಾರು ಬರೋದಿಲ್ಲ. ಏನಕ್ಕಪ್ಪ ಎಲ್ಲರೂ ಏನಕ್ಕೆ ಬರ್ತಾ ಇದ್ದಾರೆ ಅಂತಂದರೆ ನಾವು ಮಾಡಿದ್ದೀವಿ.
ಏ ಸ್ವಲ್ಪ ನಡೀರಿ, ಹಿಂದೆ ನಡೀರಿ. ಸರ್, ಕಂಪ್ಲೇಂಟ್ ಕೊಟ್ಟಿರೋರು ಏನು ಗೊತ್ತಾ, ಯಾವುದೋ ನಿನ್ನೆ ಸರ್ ಮಂಜುನಾಥ್ ರೆಡ್ಡಿ ನಿನ್ನೆ ಫೋನಲ್ಲಿ
ಹಾಂ
ಹಾಂ, ಫೋನ್ ಮಾಡಿದ್ರು.
ಮಾತಾಡಿದ್ನಲ್ಲ, ಕಂಪ್ಲೇಂಟ್ ಕೊಟ್ಟಿರೋರು ಈ ಊರಿಗೆ ಸಂಬಂಧಪಟ್ಟವರೇ ಅಲ್ಲ.
ಹಾಂ
ಅವರು 25 ವರ್ಷ ಆಯಿತು ಊರು ಬಿಟ್ಟು ಹೋಗಿದ್ದಾರೆ. ಅವ್ರದ್ದು ಯಾವುದೋ ಒಂದು ವೈಯಕ್ತಿಕ ದ್ವೇಷ ಇಟ್ಕೊಂಡು ಇಲ್ಲಿ ಬಂದು ಇದನ್ನು ಸುಮ್ಮನೆ ಇದು ಮಾಡ್ತಾ ಇದ್ದಾರೆ.
ಯಾವುದು? ಹಾಂ,
ನೋಡಿ, ಪಕ್ಕದಲ್ಲೆಲ್ಲ ಮನೆಗಳಿದ್ದಾವೆ, ಇಲ್ಲಿ ಪಾಪ ನಿರಾಶ್ರಿತರು ಕಟ್ಕೊಂಡಿದ್ದಾರೆ.
ಆಯಿತು ತಂದೆ. ಹಾಂ, ಏನು చెప్పు?
ಇದರಲ್ಲಿ ಊರಿನಲ್ಲಿ ಯಾರಿಗೂ ಸಮಸ್ಯೆ ಇಲ್ಲ, ಎಲ್ಲರೂ ಅವ್ರವ್ರ ಪಾಡಿಗೆ ಇದ್ಕೊಂಡು ನೀವೇನೋ ಬಂದು ಅದನ್ನು ಮತ್ತೆ ಇತ್ಯರ್ಥ ಮಾಡ್ತೀರಾ, ಅಕ್ರಮ ಸಕ್ರಮ ಮಾಡ್ತೀರಾ.
ಹಾಂ,
ಯಾಕೆಂದರೆ ಇಲ್ಲಿ ಯಾರಿಗೂ ಬಂದುಬಿಟ್ಟು ಪೇಪರ್ಗಳಲ್ಲಿ ಲೀಗಲಲ್ಲಿ ಏನಿಲ್ಲ, ಮಾಡ್ಕೊತಾರೆ.
ಹ್ಞೂ, ಹೇಳಿ.
ಏನೋ ನಿರಾಶ್ರಿತರು ಮನೆಗಳು ಕಟ್ಕೊಂಡು ಹೋಗ್ತಾರೆ.
ಹಾಂ,
ಬಟ್ ಯಾರೋ ಅಲ್ಲಿ ಯಾರೋ ಬಂದುಬಿಟ್ಟು ಅವನು ಊರಿಗೆ ಸಂಬಂಧ ಪಡದೇ ಇರೋನು ಬಂದು ಅಲ್ಲೇನೋ ಕಂಪ್ಲೇಂಟ್ ಕೊಟ್ಟು ಇಲ್ಲಿ ಗಲಭೆ ಸೃಷ್ಟಿಸಿ ಇಲ್ಲಿ ಪಾಪ
ಹ್ಞೂ, ಹಾಂ,
ಗಲಭೆ ಏನಿಲ್ಲ ಇದರಲ್ಲಿ, ಏನಿಲ್ಲ ಗಲಭೆ ಏನಿಲ್ಲ ಇದರಲ್ಲಿ
ಅಲ್ಲ ಗಲಭೆನೇ. ಯಾಕೆ ಅಂತಂದರೆ ಪಾಪ ಮನೆ ಕಟ್ಕೊತಾ ಇದ್ರೆ ಸರ್ ಇಲ್ಲ ಇಲ್ಲ ಅದೇನು ಅಂತಂದರೆ ಪಾಪ ಅವ್ರೇನೋ ಕೂಲಿನಾಲಿ ಮಾಡಿ ಅದ್ರಲ್ಲಿ 4 ರೂಪಾಯಿ ಉಳಿಸ್ಕೊಂಡು ಅದನ್ನು ಮನೆ ಕಟ್ಕೋಬೇಕಾದ್ರೆ ಕೆಲಸ
ಅಂತಂದರೆ ಈಗ ನಾವು ಅದು ನಾನು ಅದನ್ನು ಇದು ಮಾಡೋಕ್ಕಾಗುತ್ತೆ ಹೇಳಿ?
ಅಲ್ಲ ಅಲ್ಲ ಅದೇ ಅದಕ್ಕೋಸ್ಕರ ಅವ್ರೇನು ಗೊತ್ತಾ,
ನಾವು ಈಗ
ಹೌದು ಸರ್, ಇವಾಗ
ನಮ್ಮ ಕೆಲಸ ಮುಗಿಸ್ಬಿಟ್ಟು ಹೋಗ್ಬೇಕು.
ಕಾನೂನು ಸರ್ವೇಯರ್ ಇರೋದು ಒಬ್ರು.
ನಮ್ಮ ಪ್ರಾಬ್ಲಮ್ ಒಂದು ನಿಮಿಷ ಅಣ್ಣ.
ಹಾಂ ನೋಡಿ, ಅದು
ಇವಾಗ ನಮ್ಮ ಹೇಳ್ತಾ ಇದ್ದಾರೆ ದೇವಸ್ಥಾನ ಜಾಗ ಅಂತ. ಎಲ್ಲಾದ್ರೂ ಒಂದೇ ಒಂದ್ ಕಡೆ ದೇವ್ರ ವಿಗ್ರಹ ತೋರಿಸ್ಬಿಟ್ರೆ ಇದನ್ನ ನಾವೇ ಬಿಟ್ಬಿಡ್ತೀವಿ ಸರ್. ಅಮ್ಮನಿಗೆ ನಷ್ಟ ಪರಿಹಾರ ನಾವೇ ಕಟ್ಕೊಡ್ತೀವಿ, ನಾವೇ ದೇವಸ್ಥಾನ ಫ್ರೀಯಾಗಿ ಕೊಟ್ಬಿಡ್ತೀವಿ ಸರ್. ಸುಮ್ಮನೆ ಬೇಕಂತ ಎಲ್ಲೋ ಚಿಂತಾಮಣಿಯಲ್ಲಿ ಇಟ್ಕೊಂಡು ಇಂಟೆನ್ಷನಲ್ಲಿ ಮಾಡ್ತಾ ಇದ್ರೆ ಹೆಂಗ್ ಸರ್ ಇದು?
ದೇವಸ್ಥಾನ ಎಲ್ಲೋ ಇರೋದು ನೋಡಿ.
ಹಲೋ, ಇಡೀ ಫೋನ್ ಮಾಡಕ್ಕೆ ಫೋನ್ ಮಾಡಿ ಅವ್ರನ್ನ ಇರೋಕ್ಕಾಗ ಹೇಳೋಕ್ಕಾಗ್ತಾ ಇರ್ಲಿಲ್ವಾ? ನಮ್ಗೆ ಫೋನ್ ಮಾಡಿದ್ರು ಮಾರ್ನಿಂಗ್ ಅವರು.
ಬಾ ಶ್ರೀನಿವಾಸ್, ಬಾ ಸೀನಾ.
ಬೆಳಗ್ಗೆನೇ ಹೇಳಿಲ್ವಾ? ದೇವಸ್ಥಾನ ಇರೋ
100 ಮೀಟರ್ ಆಚೆ ದೇವಸ್ಥಾನ ಅಲ್ಲಿರೋದು. ಅವ್ರಿಗೆ ನಿಮ್ಗೆ ಅಬ್ಜೆಕ್ಷನ್ ಮಾಡ್ತಾರೆ.
ನಿಮ್ಮದು ಯಾವ್ದು ಬ್ರದರ್?
ಒಂದೇ ನಂಬರ್ 7607.
ಅವ್ರು ಹೇಳ್ತಾ ಇರೋದು ಬೇರೆ ದೇವಸ್ಥಾನ ಸರ್.
ನೋಡಿ ನೋಡಿ ಸರ್, ತೋರ್ಸ್ಕೊಂಡು ಬನ್ನಿ.
ಚಿಕ್ಕದಾಗಿ ಸುಮ್ಮನೆ ಹಂಗೆ ಕಟ್ಕೊಂಡು ಸರ್, ಕಡಪ
ಗುಡಿ ಒಂದು 3 ದಿವಸ ಇದೆ.
10 ಡೇಸ್, 15 ಡೇಸ್ ಒಂದು ಆಗಲಿ, ಆಮೇಲೆ ಅದಕ್ಕೊಂದು ಒಂದು ಇತ್ಯರ್ಥ ಮಾಡೋಣ ಅಂತ ಹೇಳಿದ್ದೆ. ನೀವು ಸಡನ್ನಾಗಿ ಇದು ಮತ್ತೆ
ಹಾಗೆ ನೆಕ್ಸ್ಟ್ ಮುಂದಿನ ಪ್ರೊಸೀಜರ್ ಮಾಡ್ರಿ. ಈಗ ಇದು ಆಲ್ರೆಡಿ ಕಟ್ಕೊಂಡಿದಾರಲ್ಲ, ಇದನ್ನೇನು ತಡೀರಿ ಬೇಡ್ರಿ.
ಸರ್ ಇವಾಗ ಏನಿಲ್ಲ ಸರ್, ಆಯ್ತು ಸರ್, ಅಷ್ಟು ದಿನಾನೇ ವೇಟ್ ಮಾಡ್ತಾರೆ.
ಈಗ ಅದೇನಾದ್ರೂ
ಅಮ್ಮನ ಇಲ್ಲಿ ಟಾರ್ಪಲ್ ಹಾಕೊಂಡಿರ್ತಾರೆ ಸರ್ ಅಷ್ಟು ದಿವಸವರೆಗೂ
ಎಲ್ಲಿ
ಇಲ್ಲಿ ಅವ್ರ ಮನೇನೇ ಇಲ್ಲ ಸರ್, ಉಳ್ಕೊಳ್ಳೋದಕ್ಕೆ ಮನೆ ಇಲ್ಲ, ಮನೆ ಇಲ್ಲ ಪಾಪ ಅವರು.
ಇಲ್ಲೇ ಇರ್ತಾರೆ ಸರ್. ಮನೇನೇ ಇಲ್ಲ ಸರ್.
ಈಗ ಇದು ಈಗ ಎಲ್ಲ ಇದು ಇದೆ, ಅದ್ರ ಕೆಳಗಡೆ ಮಲ್ಕೊಂಡಿದ್ದಾರೆ ದೇವಸ್ಥಾನದ ಒಳಗಡೆ.
ಇವಾಗ ಎಲ್ಲಿದ್ದೀರಮ್ಮ?
ಇಲ್ಲಿ ದೇವಸ್ಥಾನ ಸರ್ ನೋಡಿ, ಇಲ್ಲೇ ನೀವು ಇಲ್ಲಿ ಇಲ್ಲಿದೆ ಪಕ್ಕದಲ್ಲಿ
ನಂಬಕ್ಕಾಗತ್ತೆ ನಾನು 15 ವರ್ಷ ದೇವಸ್ಥಾನದಲ್ಲಿ ಇದ್ದೀನಿ ಅಂದರೆ?
ಸರ್ ಅಲ್ಲಿ ಸರ್,
ದೇವಸ್ಥಾನ
ನೀವು ನಾನು ಇವಾಗ ಜೆನ್ಯೂನ್ ಆಗಿ ಆನೆಸ್ಟ್ ಆಗಿ ಮಾತಾಡ್ತಾ ಇದ್ದಾಗ ನೀವು ನನ್ನ ಹತ್ರ ಜೆನ್ಯೂನ್ ಆಗಿ ಆನೆಸ್ಟ್ ಆಗಿ ಮಾತಾಡಬೇಕು.
ಅಲ್ಲಿ
ನಾನು ದೇವಸ್ಥಾನದಲ್ಲಿ ಇದ್ದೆ ಅಂದರೆ
ಸರ್. ಇವಾಗ ಆ ಅಮ್ಮನ ಅಲ್ಲಿ ದೇವಸ್ಥಾನ ನೀವು ಬನ್ನಿ, ಅಲ್ಲೇ ಬೇಕಾದ್ರೆ ಅಮ್ಮನ ಪಕ್ಕದಲ್ಲಿ ದೇವಸ್ಥಾನದ ಹತ್ರ ಇದ್ದಾರೆ.
ಸರ್. ಒಂದ್ ನಿಮಿಷ, ಇವರು ಈಗ ಅವ್ರ ದಾಖಲೆಗಳೆಲ್ಲ ತೆಗಿರಿ, ಏನಾದ್ರೂ ಅವ್ರಿಗೆ ಆಧಾರಗಳಿದ್ರೆ 10 ಜನ ಕೇಳ್ರಿ ಊರಲ್ಲಿ, ಅವ್ರಿಗೇನಾದ್ರೂ ಇಲ್ಲಿದೆಯಾ ಅಂತ ನೀವೇ ಕೇಳ್ರಿ.
ಆಯ್ತು ಬಿಡಿ ಸರ್, ಅವರು ಇದ್ದಿದ್ದು ನಿಜ, ಇದ್ದಿದ್ದು ನಿಜ. ಅವರು ಆಲ್ರೆಡಿ ಇದು ಮಾಡಿದ್ದೀವಿ. ಆಯ್ತು, ಅವ್ರಿಗೆ ಏನೋ ಟೈಮ್ ಒಂದು 2 ಡೇಸ್ ಕೊಟ್ಟರು ಅವ್ರು ಬೇಕಾದರೆ ಮಿಕ್ಕಿದ್ದು ಇದು ಮಾಡ್ತಾರೆ.
ಒಂದು ಸ್ವಲ್ಪ ಶೆಡ್ ಹಾಕೊಂತಾರೆ ಒಂದು ವಾರ.
ಅಂತ ಹೇಳ್ತೀವಿ ಸರ್, ಅಷ್ಟೇ ಸರ್. ಇನ್ನು ನಾವೇನ್ ಹೇಳಕ್ಕಾಗತ್ತೆ ಸರ್?
ಯಾಕೆ ಅಂತಂದ್ರೆ
ಆಯ್ತು, ಈಗ ನಿಮ್ಮ
ಆಯ್ತು ಬಿಡೋಣ.
ಅದನ್ನಾದ್ರೂ ಮಾಡಿ.
ಅಪ್ಪ ಅವ್ರ ನೆಂಟ್ರ ಮನೇಲಿ ಇರಲಿ, ನೀವು ಯಾರ ಮನೇಲಿ ಯಾಕೆ ಇಡ್ತೀರಾ?
ಯಾರ ಮನೇಲಾದ್ರೂ ಅಲ್ಲ, ಸರ್, ನೆಂಟರ ಮನೆಗಳು ಎಲ್ಲ 10-20 ಜನ ಉಳ್ಕೊಳ್ಳುವಂತ ಮನೆಗಳು ಎಲ್ಲಿರ್ತಾವೆ ಸರ್? ಅವ್ರು 4 ಜನ ಇರ್ತಾರೆ, ಗಂಡ ಹೆಂಡತಿ ಇಬ್ರು ಮಕ್ಕಳಿದ್ದಾರೆ. ಅವರು ಸಂಸಾರಗಳು ನಿಮ್ಗೆ ಗೊತ್ತಲ್ವಾ, ಒಂದು ಮನೆಯಲ್ಲಿ ಇನ್ನೊಬ್ರು ಬಂದು ಉಳ್ಕೊಳ್ಳೋದಂದ್ರೆ ಹೆಂಗಿರುತ್ತೆ ಅಂತ.
ಇವಾಗ ಸ್ಪಾಟ್ಗೆ ನೀವೇ ಬಂದಿದ್ದಕ್ಕೆ ಒಳ್ಳೇದಾಯ್ತು ಸರ್. ಎಲ್ಲ ಯಾರೋ ಹೇಳಿದ ಮಾತು ಕೇಳಿ ಪಾಪ ಅವ್ರನ್ನ ಕಳಿಸಿ ಇಲ್ಲಿ
ಒಂದು ವಾರ ಯಾವುದೇ ಕಾರಣಕ್ಕೆ ಅವ್ರೇನ್ ಬರಲ್ಲ, ಬಟ್ ಒಂದು ವಾರದ ಒಳಗಡೆ ಅದೇನಾದ್ರು
ಲಿಮಿಟ್ಸ್ ಟೆಂಪಲ್ ಬರುತ್ತೆ ಸರ್.
ಇದೆ ಅದನ್ನೆಲ್ಲ ಓವರಲ್ ಆಗಿ ಯಾಕೆ ನಾನು
ಅಲ್ಲ, ಈಗ ಅಬ್ಜೆಕ್ಷನ್ ಮಾಡ್ತಾ ಇರೋದು ಅದೇ ಆ ಪಾಯಿಂಟ್ ಮೇಲೆ, ಏನೋ ದೇವಸ್ಥಾನಕ್ಕೆ.
ಸರ್ವೆ ರೆಕಾರ್ಡ್ಸ್ ನಾನು ಚೆಕ್ ಮಾಡಬೇಕು, ಸರ್ವೆ ರೆಕಾರ್ಡ್ಸ್ ನೋಡಿಲ್ಲ
ಸರ್. ನಿಜವಾಗ್ಲೂ ಏನಾದ್ರೂ ಇಲ್ಲಿ ದೇವಸ್ಥಾನ ಇದ್ರೆ ಫ್ರೀ ಆಗಿ
ಹಂಗೆ ಬಿಟ್ಕೊಡ್ತೀವಿ. ಮಾಡ್ಕೊಳ್ಳಿ, ಅವರೇ ದೇವಸ್ಥಾನ
ನಾವು ಕಟ್ಕೊಂಡು ನಾನು ಸ್ವಂತದಿಂದ ಕಟ್ಕೊಡ್ತೀನಿ ಸರ್.
ಈಗ ಸರ್ ಆಶ್ರಯ ಶಿಕ್ಷಣ ಮಾಡಿದೀರಾ ನೀವು, ಇದ್ರೆ ಒಂದು ಅನುಕೂಲ ಮಾಡಿಕೊಡಿ ಸರ್ ಅವ್ರಿಗೆ ಅಂತ ಹೇಳಿದ್ದೆ, ಬಟ್ ಇಲ್ಲ ಅಂತ ಹೇಳಿದ್ರು ನನಗೆ.
ದಯವಿಟ್ಟು ತಾವೇನೋ ಅನುಕೂಲ
ಹೆಣ್ಮಗು
ಆಯ್ತಮ್ಮ, ನಾವು ಇವಾಗ ನಮಗೂ ಈಗ ನಾವು ಬಂದಿರೋದು ಜನಗಳ ಸೇವೆ ಮಾಡೋದಕ್ಕೆ, ನಾಗರಿಕ ಸೇವೆ ಅಂದ್ರೆ ಅದೇ ಅದು.
15 ವರ್ಷದಿಂದ ಮನೆ ಇಲ್ಲ, ಇಲ್ಲೇ ಗುಡಿಸ್ಲು ಹಾಕೊಂಡಿದ್ದೆ. ಇಲ್ಲಿ ಮನೆ ಕಟ್ಟಕ್ಕೆ ಬಂದಾಗಿಂದ ಪ್ರಾಬ್ಲಮ್ಸ್ ಮಾಡ್ತಾವ್ರೆ. ನನಗಿಬ್ಬರು ಮಕ್ಕಳು ಅವರೇ, ನಾನು ಕೂಲಿ ಕೆಲಸ ಮಾಡ್ಕೊಂಡಿರೋದು. ಮನೆ ಕಟ್ಟಿದ್ರೆ ತುಂಬ ತೊಂದರೆ ಮಾಡ್ತಾವ್ರೆ. ಇದೇ ಥರ ತೊಂದರೆ ಮಾಡಿದ್ರೆ
ಇಲ್ಲೇ ಆತ್ಮಹತ್ಯೆ ಮಾಡ್ಕೊಂಬಾಗುತ್ತೆ. ತೊಂದರೆ ನಮಗೆ ಯಾರು ಮಾಡ್ತಾರಂದರೆ ಸರ್, ಸುಮ್ಮನೆ ಫೇಕ್ ಕಾಸು ಮುತ್ತುರಾಜು, ಮುನಿಯಪ್ಪ, ಮತ್ತು ನಾರಾಯಣಪ್ಪ, ಮುನ್ನ ವೆಂಕಟರಮಣಪ್ಪ, ಮತ್ತು ಗ್ರಾಮಸ್ಥ ಲಕ್ಷ್ಮೀದೇವಮ್ಮ, ಮತ್ತು ಈ ಗ್ರಾಮಸ್ಥರ ಕೆಲವರು ಯಾರು ಮೆಂಬರು, ಇವರೆಲ್ಲ ಸೇರ್ಕೊಂಡು ನಮಗೆ ತೊಂದರೆ ಕೊಡ್ತಾವ್ರೆ. ಇವ್ರುಗಳು ಇದು ಇಲ್ದಿರ ಇವ್ರುಗಳು ಮೇಲೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಇವರಿಂದನೇ ನಮಗೆ ತುಂಬ ತೊಂದರೆಗಳು ಕೊಡ್ತಾರೆ. ಮಾನಸಿಕವಾಗಿ 15ರಿಂದ ಮಾನಸಿಕವಾಗಿ ತುಂಬ ಇದು ಮಾಡ್ತಾವ್ರೆ. ಇದೇ ಥರ ಆಯ್ತಂದರೆ ನಾವು ಇದೇ ಜಾಗದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ಮುಂದಿನ ಪರಿಣಾಮ ಎಲ್ಲ ಯಾರು ಮಾಡಿರ್ತಾರೆ ಅವ್ರಿಗೆ, ಯಾರು ಡಿಪಾರ್ಟ್ಮೆಂಟ್ ಇದು ಮಾಡಿರ್ತಾರೆ ಅವ್ರಿಗೆ ಸರಿ. ತೊಗೊತಾ ಇಲ್ಲ, ನಮ್ಮ ದೂರನೇ ತೊಗೊತಾ ಇಲ್ಲ,
ನೀನು ಹೇಳಮ್ಮ.
ತೊಗೊತಾ ಇಲ್ಲ.
ಅಮ್ಮ, ಈಗ ದಂಡಾಧಿಕಾರಿಗಳು ನಿಮ್ಮ ಸ್ಥಳಕ್ಕೆ ಬಂದು
ಒಂದು ವಾರ ಬಿಟ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡ್ರಿ, ಒಂದು ವಾರದಲ್ಲಿ ಹೇಳ್ತೀವಿ ಅಂತ ಹೇಳೋರು.
ಇಲ್ಲಿ ಪ್ರಾಪರ್ಟಿ ಇಲ್ಲಿ 45 45 ಯಾರಿಗೂ ಇಲ್ದಿತ್ತು ಅಂದರೆ ನಮ್ಗೆ ಯಾಕೆ ಕೊಡ್ತಾವ್ರೆ? ನಂದು ಪ್ರಶ್ನೆ ಅದೇ, ಯಾರಿಗೂ ಇಲ್ದಿತ್ತು ಅಂದರೆ ನಮ್ಗೇನು ಕೊಡ್ತಾವ್ರೆ?
ಇದು ಸರ್ವೆ ನಂಬರ್ ಏನು?
ಸರ್? ಗೋಮಾಳ ಸರ್, ಇದು ಸರ್ಕಾರಿ ಜಾಗ ಗೋಮಾಳ. ಯಾರು ಬೇಕಾ ಎಲ್ಲರಿಗೂ ಕೊಡ್ಬೇಕಾಗಿತ್ತಲ್ಲ ನೋಟಿಸು.
ಗ್ರಾಮದಲ್ಲಿ ಪ್ರಮೀಳಾ ಅನ್ನೋರು ಒಬ್ಬ ದಲಿತ ಮಹಿಳೆ. ಆ ಯಮ್ಮನು 15 ವರ್ಷದಿಂದ ಇಲ್ಲೇ ಗುಡ್ಸಾಕೊಂಡಿದ್ದಾರೆ. ಅಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನ ಹತ್ರ ಇದ್ದರು. ಎರಡು ಕಡೆನ ಯಮ್ಮನ್ ಇದ್ದು ಮಳೆ ಬೀಳ್ತಾಯಿದ್ರೆ ಅಲ್ಲಿ ಹೋಗ್ತಾಯಿದ್ರು, ಇಲ್ಲಾಂದರೆ ಇಲ್ಲಿರ್ತಾಯಿದ್ರು. ಈ ಅಮ್ಮನು ಮನೆ ಕೆಲಸ ಮಾಡಿಕೊಂಡು, ಕೂಲಿ ಕೆಲಸ ಮಾಡಿಕೊಂಡು, ಏನೋ ಒಂದಷ್ಟು ದುಡ್ಡನ್ನು ಸಂಗ್ರಹ ಮಾಡಿಕೊಂಡು ಮನೆ ಕಟ್ಕೊತಾ ಇದ್ದರೆ ರೆವಿನ್ಯೂ ಇನ್ಸ್ಪೆಕ್ಟ್ರು ಮತ್ತು ವಿಲೇಜ್ ಅಕೌಂಟೆಂಟು ದಿನ ಒಂದು ವಾರದಿಂದ 15 ದಿವಸದಿಂದ ಕಂಟಿನ್ಯೂಸ್ ಆಗಿ ಟಾರ್ಚರ್ ಮಾಡ್ತಾಯಿದ್ದಾರೆ. ಮನೆ ಕಟ್ಟಬಾರ್ದು, ನಿಲ್ಲಿಸಿ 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 ಅಂತ ಕಂಟಿನ್ಯೂಸ್ ಆಗಿ. ಇಲ್ಲಿ ಈಗಾಗಲೇ ಈ ಕದಿರೇನಹಳ್ಳಿ ಗ್ರಾಮದಲ್ಲಿ ಸುತ್ತಮುತ್ತಲು ಎಷ್ಟೊಂದು ಮನೆ ಇದೆ, ಯಾವುದಕ್ಕೂ ಡಾಕ್ಯುಮೆಂಟ್ಸ್ ಇಲ್ಲ, ಎಲ್ಲ ಗೋಮಾಳದ ಜಾಗದಲ್ಲೇ ಕಟ್ಕೊಂಡಿರೋದು. ಇವಾಗ ಅಮ್ಮ ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟರ್ ಎಲ್ಲ ಇಲ್ಲಿ ವೆಕೇಟ್ ಮಾಡಿ ಅಂತ ಹೇಳಿದ್ರೆ ಅಮ್ಮನ ಎಲ್ಲಿಗೆ ಹೋಗಬೇಕು?
ಹಣಕ್ಕೆ ಏನಾದ್ರು ಬೇಡಿಕೆ ಇಟ್ಟರು ಅವರು?
ಹಣಕ್ಕೇನು ಬೇಡಿಕೆ ಇಟ್ಟಿಲ್ಲ. ವೆಕೇಟ್ ಮಾಡಿ ಒತ್ತುವರಿ ಮಾಡ್ಕೊಂಡು ತೆರವು ಮಾಡಿ ತೆರವು ಮಾಡಿ, ಇಲ್ಲ ಅಂದರೆ JCB ಎತ್ಕೊಂಡು ಬಂದು ಹೊಡೆದು ಇದನ್ನೆಲ್ಲ ಖಾಲಿ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಯಮ್ಮನಿಗೆ ನಾವು ಅದಕ್ಕೆ ನಾವು ಯಾವತ್ತು ಆ ಯಮ್ಮನ್ ನಮಗೆ ಫೋನ್ ಮಾಡಿ, 5 ದಿವಸ ಹಿಂದೆ ಫೋನ್ ಮಾಡಿ, ಅಣ್ಣ ನನಗೆ ಈ ಥರ ಟಾರ್ಚರ್ ಕೊಡ್ತಾ ಇದ್ದಾರೆ, ನೀವು ಯಾರೂ ಬರಲಿಲ್ಲ ಅಂದರೆ ನಾನು ಕತ್ಕೊಯ್ಕೊಂಡು ಇಲ್ಲೇ ಸತ್ತೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಬಂದು ಆ ಯಮ್ಮನ ಜೊತೆ ನಿಂತ್ಕೊಂಡಿದ್ದೀವಿ. ತಹಸೀಲ್ದಾರು, ತಾಲೂಕು ದಂಡಾಧಿಕಾರಿಗಳು ಆವಾಗಲೇ ಸ್ಪಾಟಿಗೆ ಬಂದು ಅವರು ಭರವಸೆ ಕೊಟ್ಟಿದ್ದಾರೆ. ವಾರ ಒಳಗಡೆ ಆಶ್ರಯ ಯೋಜನೆಯಲ್ಲಿ ಇದನ್ನು ಕಂಪ್ಲೀಟ್ ಮಾಡಿ ಆ ಯಮ್ಮನಿಗೆ ಒಂದು ಮನೆ ಸಮೇತ ಕಟ್ಟಿಸ್ಕೊಡ್ತೀವಿ, ಇದನ್ನು ಅಲಾಟ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ ಕೇಸ್ ಅಲಾಟ್ ಮಾಡಿಲ್ಲ ಅಂತಂದರೆ ನಾವೆಲ್ಲರೂ ಬೀದಿಗಿಳಿತೀವಿ. ಇವತ್ತು ಇಷ್ಟೊಂದು ಜನ ಬಂದಿದ್ದಾರೆ, ಒಂದು 200 ಜನವರೆಗೂ, 150 ಜನ, 200 ಜನ ಇದ್ದಾರೆ. ಇನ್ನು ಮುಂದೆ ಇದರಲ್ಲಿ ಎಷ್ಟೊಂದು ಜನ ಇಳಿತೀವಿ ಬೀದಿಗೆ ಅನ್ನೋದು ಗೊತ್ತಾಗತ್ತೆ. ಅದಕ್ಕೆ ದಯವಿಟ್ಟು ತಮ್ಮ ಮಾಧ್ಯಮ ಮಿತ್ರರನ್ನ ನಾನು ಬೇಡ್ಕೊಳ್ಳೋದು ಏನಂತಂದರೆ, ದಯವಿಟ್ಟು ನೀವು ಈ ಒಂದು ಇನ್ಸಿಡೆಂಟ್ನ ನಡೀತಾ ಇರೋದನ್ನು ಜನರಿಗೆ DC ಗಮನಕ್ಕೆ ಹೋಗೋವರೆಗೂ ತಾವು ತಲುಪಿಸ್ಬೇಕಂತ ತಮ್ಮನ್ನು ವಿನಂತಿ ಮಾಡ್ಕೊತೀವಿ. ಧನ್ಯವಾದಗಳು. Thank.